ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪಾ, ಇವ್ರು ನಮ್ಮ ಯಜಮಾನ್ರು.
ಟೈಮ್ ನೋಡ್ರಿ ಕರೆಕ್ಟ್ 5 ಗಂಟೆ ಆಗೈತಿ.
ಇವತ್ತು ಗೃಹ ಪ್ರವೇಶದ ದಿನ, ಬೆಳಿಗ್ಗೆ ಅಲ್ಲ ಅರ್ಲಿ ಮಾರ್ನಿಂಗು. ಈಗ ಏನ ಹಾಲು ಉಗ್ಸೋದು ಮತ್ತು ಆಕಳ ಒಳಗೆ ಹೋಗ್ಸೋದು ಈಗ ಮಾಡ್ತೀವಿ ರೀ. ಈಗ ಎಲ್ಲ ರೆಡಿ ಆಗಿವಿ, ಹೋಗ್ಬೇಕೀಗ. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು 5-10 ನಿಮಿಷ ಆಗುತ್ತೆ. ಇನ್ನೊಂದು ಸ್ವಲ್ಪ ಮಂದಿ ರೆಡಿ ಆಗಾರದ್ರ ಆದಮೇಲೆ ಹೋಗೋದ್ರಿ. ಬರ್ರಿ, ಇವತ್ತಿಂದು ಗೃಹ ಪ್ರವೇಶದ ವ್ಲಾಗ್ ಏನೇನೆಲ್ಲ ಇರುತ್ತೆ, ಹೆಂಗೆಲ್ಲ ಮಾಡ್ತೀವಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡ್ರಿ.
ಕೊನೆದಾಗ ನೋಡ್ರಿ ಹೆಂಗಿತ್ತು ಏನಿಲ್ಲ ನಮ್ಮ ಗೃಹ ಪ್ರವೇಶನ ತೋರಿಸ್ತೀವಿ.
ನಂದು ಔಟ್ಫಿಟ್ ನೋಡ್ರಿ ಈ ಥರ ಐತಿ. ಇದು ಆಮೇಲೆ ಆ ಸಾರಿ ಆಮೇಲೆ ಹಾಕೊಂಡ್ರೆ ಆಯ್ತು ಅಂತೇಳಿ ಈ ಸದ್ಯಕ್ಕೆ ಇದನ್ನ ಉಟ್ಕೊಂಡು.
5 ಗಂಟೆಗೆ ಇಷ್ಟು ಥಂಡಿ ಐತ್ರಿ ಅಪ್ಪ, ಮನೆ ಮನೆ ಮುಂದೆ ಮಕ್ಕೊಂಡಿದ್ವಿ. ಐಸ್ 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 ಗಡ್ಡೆ ಒಳಗೆ ಐಸ್ ಗಡ್ಡೆ ಮೇಲೆ ಮಕ್ಕೊಂಡಂಗೆ ಆಗಿತ್ತು, ಅಷ್ಟು ಥಂಡಿ ಇತ್ತು.
ಇಲ್ಲಿಗೆ ತಲೆ ತಂಡಿ ಆಗುತ್ತೆ ಭಾಳ. ಮೊನ್ನೆ ನೋಡಿ ಹಗಲಿ ಹೊತ್ತು ಅಷ್ಟು ತಂಡಿತ್ತು.
ಥಂಡಿನ ಹೋಗ್ತೀವಿ, ಹುಮ್ಮಸ್ ಒಂದೈತ್ಲ ಎಲ್ಲ ಥಂಡಿಗೆ ಲೆಕ್ಕಕತ್ತಂಗಿಲ್ಲ. ಹೋಗೋಣ, ನಾನು ಡ್ರೆಸ್ ಚೇಂಜ್ ಮಾಡ್ತೀನಿ ಬಿಡ.
ಹಾಕೋರಿ ನೋಡ್ರಿ.
ನೋಡ್ರಿ ಮನೆಗೆ ಬಂದ್ವಿ ಕರೆಕ್ಟ್ 5:15 ಆಗಿತ್ತು. ಆಕಳ ಅಣ್ಣಾರು ತೊಗೊಂಡು ಬಂದಾರ, ಇವ್ರದ ಸ್ವಲ್ಪ ಲೇಟ್ ಆತು. ಹಿಂಗೆ ಬಂದ್ಬಿಟ್ಟು ನಮ್ಮ ಮನೆ ನೋಡ್ರಿ ಹಿಂಗೆ ರೆಡಿ ಆಗ್ಯದ. ಸ್ವಲ್ಪ ಬಂದಾಡ್ರಿ, ರೆಡಿ ಮಾಡತ್ತ, ರಂಗೋಲಿ ಹಾಕಾಕತ್ತಾಳ. ಅಜ್ಜರೆಲ್ಲ ಬಂದಾರ್ರಿ. ಈ ಕಡೆ ಏನು ಪೂಜೆ ಮಾಡ್ದೇನ್ರಿ ಕಂತ?
ಬೇಡ,
ಹ್ಞೂ ಏನಾಯ್ತು?
ಸಿಂಪಲ್ ಆಗಿ ಸದ್ಯಕ್ಕೆ ರಂಗೋಲಿ ಹಾಕೋದೇನೆ, ಹಾಲು ಉಗ್ಸೋರ್ಗೆ ಅಷ್ಟೇ. ಆಮೇಲೆ ಚೇಂಜ್ ಮಾಡುವ.
ಚೆನ್ನಾಗಂತಲ್ಲ ಕಲರ್ ಕೊಟ್ರಿ, ಇದು ಭಾರಿ ಆಗ್ತಿತ್ತು.
ಕಲರ್ ಕೊಡ್ಬೇಕಿತ್ತು, ಕಲರ್ ಇಲ್ಲಲ್ಲ.
ಹ್ಞೂ ಹಿಂಗಾಗ್ಯದ ನೋಡ್ರಿ ಮನೆ.
ಆ ಕಡೆ ಬರ್ರಿ. ಅಂದ್ರೆ ಅವ್ ಪೂಜೆ ಮಾಡಿ ಅಕ್ಕ ಈ ಸೈಡ್ ಪೂಜೆ ಮಾಡಿ.
ಹಿಂಗೆ ಸೈಡ್ ಬರ್ರಿ, ಇಲ್ಲಿಂದ್ರ ನಾನು ಹೇಳಕ್ಕೆ. ಹಾಂ ಕರೆಕ್ಟ್ ಐತೆ ನೋಡಿ.
ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾದಿ ಭವೇ ಭವಸ್ವ ಮಾಂ ಭವದ್ಭವಾಯ ನಮಃ.
ಸ್ನೇಹಿತರೆ, ಈಗ ನೋಡ್ರಿ ಫಸ್ಟಿಗೆ ಗಂಗೆ ಪೂಜೆ ಅಂತೇಳಿ ಮಾಡ್ತಾರೆ. ಇದು ನಮ್ಮದು ಏನಂದ್ರೆ ಉತ್ತರ ಕರ್ನಾಟಕ ಸೈಡು ಮನೆ ಓಪ್ನಿಂಗ್ ಒಳಗೆ ಏನೆಲ್ಲ ಪದ್ಧತಿಗಳು ಅವನ್ನೆಲ್ಲ ಮಾಡ್ತಾರೆ, ಸಂಪ್ರದಾಯ ಏನೆಲ್ಲ ಐತಿ ಅದನ್ನು ನಾನು ನಿಮ್ಮ ಜೊತೆಗೆ ಎಕ್ಸ್ಪ್ಲೇನ್ ಮಾಡಾಕತ್ತೀನಿ. ಮತ್ತು ಕಮೆಂಟ್ ಮಾಡಿರಿ ನಿಮ್ಮ ನಿಮ್ಮ ಕಡೆ ಎಲ್ಲ ಯಾವ ಥರ ಇರತ್ತೆ ಅಂತೇಳಿ. ನಮ್ಮ ಕಡೆ ಅಂತೂ ಮೊದಲಿಗೆ ಏನದು ಗಂಗೆ ಪೂಜೆ ಮಾಡ್ತಾರೆ. ಈಗ ನಮ್ಮ ಕಡೆಯಿಂದ ಗಂಗೆ ಪೂಜೆ ಮಾಡ್ಸಕತ್ಯಾರ. ಇದು ಬೆಳಿಗ್ಗೆ ನಾವು ಏನೋ ಮಕ್ಕಳು ಇಬ್ಬರು ಎದ್ದಿದ್ದಿಲ್ಲ, ತನುಮನು ನನಗೇನು ಆಸೆ ಇತ್ತು ಅವ್ರನ್ನೂ ಕರ್ಕೊಂಡು ಹೋಗ್ಬೇಕನ್ನೋ ನನಗೆ ಆಸೆ ಇತ್ತು. ಆದರೆ ನಿಜ ಹೇಳ್ತೀನಿ ರೀ, ಥಂಡಿ ಹಂಗಿತ್ತು ಹೇಳ್ತೀನಿ, ವಿಪರೀತ ಥಂಡಿ ಇತ್ತು ರೀ. ನಮಗೆ ಹೆಂಗೆ ಎದ್ದು ಬಂದೀವಿ ನಮಗೆ ಗೊತ್ತಿಲ್ಲ, ಅಷ್ಟು ನಡ್ಕೊಂಡು ಬಂದೀನಿ ನಾನು. ಆದ್ರೆ ಅಷ್ಟು ಸಿಂಪಲಾಗಿ ರೆಡಿ ಆದೆ, ಯಾಕಂದ್ರೆ ನಮ್ಮ ಜೀವನದಲ್ಲಿ ಭಾಳ ಅತ್ಯಮೂಲ್ಯವಾದ ಗಳಿಗೆ ಇದು. ಹಾಗಾಗಿ ಹೆಂಗೆ ಹೋಗಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ಅಷ್ಟು ಥಂಡ್ಯಾಗೂ ಜಳಕ ಮಾಡಿಕೊಂಡು ಈ ಥರ ನಂಗೆ ಅರ್ಜೆಂಟ್ ಒಳಗೆ ಈ ಥರ ರೆಡಿ ಆದೆ. ಹೆಂಗೆ ಕಾಣತ್ತೀನಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ನಾನು ನೋಡ್ಕೊಂಡಾಗ ಇವತ್ತು ನೋಡಿ ನೀನು ವಾಪಸ್ ವಿಡಿಯೋನ ಖುಷಿ ಆಯಿತು. ಪರವಾಗಿಲ್ಲ, ಚೆಂದಾಗಿನಲ್ಲ ಅಂತ ಅನ್ನಿಸ್ತು. ಸಿಂಪಲಾಗಿ ಸೀರೆ ಉಟ್ಕೊಂಡಿದ್ದೀನಿ. ಈ ಥರ ರೆಡಿ ಆಗೋದ್ರ ಹಿಂದೆ ಒಂದು ಕತೆ ಐತ್ರಿ, ಅದನ್ನು ನೆಕ್ಸ್ಟ್ ಮುಂಬರುವ ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ ನಾನು. ಈ ಸೀರೆ ವಿಷಯವಾಗಿ ಒಂದು ಬೇರೆ ರಂಪಾಟ ಐತಿ, ಅದನ್ನ ಹೇಳ್ತೀನಿ ನೆಕ್ಸ್ಟ್ ಮುಂದೆಲ್ಲ. ಈ ಸದ್ಯಕ್ಕೇನು ಅಜ್ಜರು ಸ್ವಾಮಿಗಳು ಅಂತಾರೆ, ನಾವು ಅಜ್ಜರು ಅಂತೀವಿ ರೀ. ಅವರು ಕರೆಕ್ಟ್ 4:30 ಬಂದಿದ್ರಲ್ಲ ರೀ ಇವರು?
ಕರೆಕ್ಟ್, 4:30 ಬಂದ್ವಿ.
4:30 ಹಿಂಗೆ ಬಂದು ಫೋನ್ ಮಾಡಿದ್ರಿ. ನಾವೆಲ್ಲ ರೆಡಿಯಾಗಿ ಬರೋತ್ಲಿಗೆ ಅವರು ಅಲ್ಲೇ ಬಂದೇ ಬಿಟ್ಟಿದ್ರು. ಅವರು ರಾತ್ರಿನೇ ಎಲ್ಲ ಪೂಜೆ ಒಳಗಡೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ಅದು ಬಿಳಿ ಬಟ್ಟೆ ಏನಂತ ಕೇಳ್ಬೋದು ನೀವು, ಬಿಳಿ ಬಟ್ಟೆನೇ ಬಿಟ್ಟಿರ್ತಾರೆ ಬಾಗಿಲಿಗೆ.
योपां पुष्पं वेद पुष्पवां प्रजावां पशुमां भवति।
ಇದೇನದು ಬಾಗ್ಲು ಹಾಕಿ ಬಿಳಿ ಬಟ್ಟೆ ಬಿಟ್ಟಿರ್ತಾರೆ,
ಹಿಂದಿನ ದಿವಸ ರಾತ್ರಿ 11ವರೆಗೆ ಬಾಗಿಲು
ಹಾಂ,
ओमापोयिष्ठामयो
ಹಾಕ್ಸಿರ್ತಾರೆ ನಮ್ಮದು.
ಹಾಕ್ಸಿರ್ತಾರೆ.
भुवत्सा न
ಅಲ್ಲಿಂದ ಯಾರೂ ಹೋಗಾಗಿರೋದಿಲ್ಲ. ಈಗೇನಿದ್ರು ಒಮ್ಮೆಲೆ ಇದೆಲ್ಲ ಆದಮೇಲೆ, ಇದು ಗಂಗೆ ಪೂಜೆ ಮಾಡ್ಕೊಂಡಾದ್ಮೇಲೆ ಒಳಗಡೆ ಹೋಗೋದು.
शिवतमो रतस्तस्य बाधयते धनः उशती मामो बाह्यस्य क्षयाय जन्वत आपो जनयता जनः शुद्धोदकेन स्नापयामि।
ನಾವು
अनादि शाश्वतं शान्तं चैतन्यं चित्स्वरूपकं चिदङ्गं वृषभाकारं चिद्भस्मलिङ्गधारणं भस्मं धारयामि।
ನೀರು
गन्धद्वारान्दुरा
ಆಮೇಲೆ ಸ್ನೇಹಿತರೆ, ಇದು ಗಂಗೆನ ಎಲ್ಲಿಂದ ತೊಗೊಂಡು, ಕೆಲವೊಂದು ಜನ ಮನೆ ಮುಂದೆ ಹಿಂಗೆ ಬೋರ್ವೆಲ್ ಅದೇನಾರು ಇರ್ತಲ್ಲ ರೀ, ಅಲ್ಲಿಂದ ತೊಗೊಂಡಿರ್ತಾರೆ. ಆದ್ರೆ ನಮ್ಮ ಮನೆ ಮುಂದೆ ನಾವು ಟ್ಯಾಂಕರ್ ತರಿಸಿದ್ವಲ್ಲ ರೀ, ಅಲ್ಲಿಂದನ ಒಂದು ತಂಬುಗಿ ಅಲ್ಲ ಒಂದು ಕೊಡ ನೀರು ತೊಗೊಂಬಂದು ಅದನ್ನ ಗಂಗೆ ಪೂಜೆ ಮಾಡಕ್ಕೆ ಹೇಳಿದ್ರು ಅಜ್ಜರು. ನನ್ನ ಕಡೆಯಿಂದ ಗಂಗೆ ಪೂಜೆ ಮಾಡ್ಸಕತ್ಯಾರ ಈಗ. ಅದಕ್ಕೆ ಬೇಕಾದಂಥ ಸಾಮಾನುಗಳನ್ನೆಲ್ಲ ನಾವು ಅಂದ್ರೆ ಆಕಳ ಕೊಳಗೆ ಒಂದು ಉಡಿಗೆ ಸಾಮಾನು ಕಟ್ತೀವಿ ರೀ, ಅದನ್ನು ನಾವು ತೊಗೊಂಡೋಗಿದ್ವಿ. ಬಿಟ್ಟರೆ ಎಲ್ಲ ಅಜ್ಜರ ಕಡೆನ ನಾವು ಮಾತಾಡುವಾಗನ ಅವ್ರಿಗೆಲ್ಲ ಹಂಗೆ ಮಾತಾಡಿದ್ವಿ.
ಎಲ್ಲ ಗುತ್ತಿಗೆ ಅಂತಾರಲ್ರಿ, ಗುತ್ತಿಗೆ ಹಂಚಿ ಕೊಟ್ಬಿಟ್ಟಿದ್ವಿ.
ಪೂರ್ತಿ ಪೂಜೆದೆಲ್ಲ ಅವ್ರದ್ದೇ, ಅದು ಖರ್ಚೆಲ್ಲ ಅಷ್ಟೇ ನಾವು ಕೊಡೋದು ಅಂತೇಳಿ ಈ ಥರ ಮಾತಾಡ್ಕೊಂಡಿದ್ವಿ. ಅದ್ರ ತಕ್ಕಂಗೆ ಎಲ್ಲ ಅವರೇ ತೊಗೊಂಡು ಬಂದಿದ್ದರು. ಆಮೇಲೆ ಹೂವು ಹಾರ ಅಷ್ಟೇ ನಾವು ಕೆಲವೊಂದಿಷ್ಟು ನಾವು ತಂದಿದ್ವಿ.
ಹೆಚ್ಚಿಗೆ ಡೆಕೋರೇಷನ್ಗೆ ನಾವು ತೊಗೊಂಬಂದಿದ್ವಿ.
ನಮ್ಮ ಮನೆ ಡೆಕೋರೇಷನ್ ನಾವು ತಂದೀವಿ ರೀ, ಆಯ್ತು ಅಷ್ಟೇ. ಬಿಟ್ಟರೆ ಎಲ್ಲನೂ ಅವರೇ ತೊಗೊಂಡ್ಬಂದಿದ್ರು. ಆಮೇಲೆ ಉಡಿ ಸಾಮಾನು ಒಂದು ನಾವು ತೊಗೊಂಡೋಗಿದ್ವಿ ಅಷ್ಟೇ ರೀ. ಈಗ ನೋಡಿರಿ ಪೂಜೆ ಮಾಡಿದೆ, ಗಂಗೆ ಪೂಜೆ ಆಯಿತು. ನಂಗೆ ನಿಜ ಎಷ್ಟು ಖುಷಿ ಆಗಾಕತ್ತೈತೆ ಅಂದ್ರೆ ಮನಸ್ಸಿನಾಗ ಏನೋ ಏನದು ಮನಸ್ಸು ಕುಣಿತೈತೆ ಅಂತಾರಲ್ಲ ರೀ, ಆ ಥರ ಆಗಿತ್ತು. ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ಬಂತಲ್ಲಪ್ಪ ಈ ಗಳಿಗೆ, ಇದಕ್ಕೋಸ್ಕರ ಎಷ್ಟೆಲ್ಲ ಜೀವನ ಪೂರ್ತಿ ಶ್ರಮ ಪಟ್ಟಿರ್ತೀವಿ, ನಮ್ಮದು ಒಂದು ಸ್ವಂತ ಸೂರು ಆಗ್ಬೇಕಂತೇಳಿ. ಮನೆ ಇಲ್ದವ್ರಿಗೆ ಮಾನ ಇಲ್ಲ ಅಂತಾರೆ ರೀ. ನಾವು ಅದನ್ನಂತೂ ಭಾಳ 8 ವರ್ಷದಿಂದ ಅನ್ಭವ್ಸ್ಕೊಂಬಂದೀವಿ ನಾವು ಆ ಕಷ್ಟನ. ಬಾಡಿಗೆ ಮನೆ ಜೀವನದಾಗ ಮನೆ ಇಲ್ದವ್ರಿಗೆ ಎಷ್ಟು ಇದು ಇರ್ತಂತೇಳಿ. ಆದರೆ ಈ ಕ್ಷಣ ಮಾತ್ರ ನಂಗೆ ಹೇಳೋಕ್ಕಾಗಲ್ರಿ ಅದು ಆ ಫೀಲಿಂಗ್ಸ್ನ, ಅಷ್ಟು ಖುಷಿ ಆಗಿತ್ತು ನನಗೆ. ಆಯಿತು ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ, ಆರತಿ ಮಾಡಾಕತ್ತೀವಿ ಇಬ್ಬರು ಸೇರಿ.
नादं कृत्वा कुसुमाक्षतां गृहीत्वा।
ಆರತಿ
ಆರತಿ ಕೈ ಹಿಡ್ಕೊರಿ, ನಿಂತ ಕೈ ತುಳಿಕೆ.
ಇಲ್ಲೈತೆ ನೋಡಣ್ಣ.
5 ನಿಮಿಷ ಹಚ್ಚಿ ಬರ್ಬೇಕು ಅಷ್ಟೇ ಅಲ್ಲ.
ಇದ್ರಾಗೆಲ್ಲ ಪರಿಚಯ ಐತೆ.
ಬರ್ರಿ ಕ್ಯಾರಿ ಪೂರ್ತಿ ಮನುಷ್ಯ ಬಂದಿಲ್ಲ.
ಮಲ್ಲಿಗೆ ಹೂವಿನ ಎಲ್ಲರೂ ಬೆಳಗೀರೆ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದೆ ಪಡೆಯಿರೆ. ಅವಗುಣವಿಲ್ಲದೆ ಶಿವಗುಣ ಬಲ್ಲವ ಭವಹರ ದೇವನಿಗೆ. ಅವಗುಣವಿಲ್ಲದೆ ಶಿವಗುಣ ಬಲ್ಲವ ಭವಹರ ದೇವನಿಗೆ. ನವ ನವ ವಿದ್ಯೆಯ ಅವನಿಯ ಜನರಿಗೆ ಕಿವಿಯೋಳ್ ಪೇಳ್ದವಗೆ. ಮಲ್ಲಿಗೆ ಹೂವಿನ ನಲುಮೆಯ ದಾರುತಿ ಎಲ್ಲರೂ ಬೆಳಗೀರೆ. ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದೆ ಪಡೆಯಿರೆ. ಅರುಹಿನ ಕುರುಹವ ಗುರುತಿಸಲಾರದೆ ಮರದಿಹ ಮನುಜನಿಗೆ. ಅರುಹಿನ ಕುರುಹವ ಗುರುತಿಸಲಾರದೆ ಮರದಿಹ ಮನುಜನಿಗೆ. ಕರುಣದಿ ಕೆರೆಯುತ ಮೆರೆಯುತ ಪ್ರಭೆಯನು ಮರಣವ ಗೆಲ್ಸಿದವಗೆ. ಮಲ್ಲಿಗೆ ಹೂವಿನ ನಲುಮೆಯ ದಾರುತಿ ಎಲ್ಲರೂ ಬೆಳಗೀರೆ. ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದೆ ಪಡೆಯಿರೆ. ವಸುದೆಯೊಳೆಡುವಿನ ಸಮ ಸದ್ಭಕ್ತರ ಒಳ್ಳೆಯ ಕರುಣವ ನಿಲ್ಲದೆ ಪಡೆಯಿರೆ. ಓಂ ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರದೀಪಂ ದರ್ಶಯಾಮಿ. ನೀರಾಜನಾನಂತರ ವಿಶೇಷಾಚಮನೀಯಂ ಸಮರ್ಪಯಾಮಿ. ಗಂಗಾ ಪರಮೇಶ್ವರ ಮಾತಾ ಕೀ ಜೈ.
ಕಾಯಿ ಬಿಡ್ರಿ ತಳಕಲ್ಲಿ. ಕಾಯಿ ಬಿಡ್ರಿ, ಕಾಯಿ ಬಿಡ್ರಿ, ಇಡಿ ಇಡ್ರಿ.
ತಾಟ್ನಾಗ.
ಇದು ಹತ್ರ ಇಡ್ರಿ. ಇಡ್ರಿ, ಇಡ್ರಿ. ಸಾಕು ತೋರಿ, ಇಡ್ರಿ ತೋರಿಸ್ರಿ. ಸಾಕು ತೋರಿ, ಸಾಕು ತೋರಿ, ನೀವು ತೋರಿಸಿ.
ನಮಃ ಶಿವಾಯ ಶಾಂತಾಯ ಕಲ್ಯಾಣಿ ಪದೇ ನಮೋ ನಮಃ. ನಮಸ್ಕಾರಾಂ ಕರೋಮಿ, ನಮಸ್ಕಾರಾಂ ಕರೋಮಿ.
ಆಕಳ ತೊಂಬರಿ ಏನಾರ.
ಪೂಜೆ ಅಷ್ಟು ಮಾಡ್ಬ ನಾವು.
ಕೋಡಿಗೆ ಇಲ್ಲಿ ಇಲ್ಲಿ.
ಓಂ ಗೋಮಾತಾ ದೇವತಾಭ್ಯೋ ನಮಃ.
ಪಾದ ಪಾದ ಮುಟ್ಸದೆ.
ಓಂ ಹಿರಣ್ಯವರ್ಣಾಂ ಹರಿಣಿ.
ಸ್ನೇಹಿತರೆ, ಗಂಗೆ ಪೂಜೆ ಎಲ್ಲ ಆಯ್ತು ರೀ. ಆದಮೇಲೆ ಗೋ ಪೂಜೆ ಮಾಡಸಕತ್ಯಾರ ನಮ್ಮಿಬ್ಬರ ಕಡೆಯಿಂದನ. ನಾನು ಗಂಗೆ ಪೂಜೆ ಮಾಡುವಾಗ ಪೂರ್ತಿ ಏನದು ಮಂತ್ರ ಅದೆಲ್ಲ ಹಿಡ್ದಿದ್ದೀನಿ. ಯಾಕಂದ್ರೆ ಅಪರೂಪ ಇಂಥ ವಿಡಿಯೋಸ್ ಎಲ್ಲ ಸಿಗೋದು, ನೋಡ್ತಾರೆ ಅಂಥೇಳಿ. ನಮ್ಮ ವಾಯ್ಸ್ ಕೇಳೋಕ್ಕಿಂತನೂ ಅಂಥವು ಕೇಳೋದು ಖುಷಿ ಕೊಡುತ್ತೆ ಅಂಥೇಳಿ ನಾನು ಅಲ್ಲಿ ಏನೂ ಮಾತಾಡಲಿಲ್ಲ ರೀ. ಯಾಕಂದ್ರೆ ಮಾತಾಡೋಕೆ ಅಲ್ಲಿ ವಿಷಯನೇ ಇಲ್ಲ, ವಿಡಿಯೋ ನೋಡೋದ್ರಾಗ ಅಷ್ಟು ಖುಷಿ ಕೊಟ್ಬಿಡ್ತೈತಿ. ಹಾಗಾಗಿ ಈಗ ಇಲ್ಲಿ ಗೋಪೂಜೆ ಇದು ಹೆಂಗಂದ್ರೆ ಗೋವು ನಮಗೆ ಸಿಗುವಾಗ ನಾವು ಮುಂಚಿತವಾಗಿ ಹೇಳಿ ಬಂದಿದ್ವಿ ರೀ ರಾತ್ರಿನ. ಆದ್ರೆ 2 ದಿನ ಮುಂಚೆ ಹೇಳಿ ಬಂದಿದ್ದರು.
ಅಡ್ವಾನ್ಸ್ 2 ದಿನ ಹೇಳಿದ್ವಿ.
ಕೆಲವೊಂದು ಕಡೆ ಸಿಟಿ ಒಳಗೆ ಗೋವು ಸಿಗೋದು ಭಾಳ ಕಷ್ಟ ರೀ ಅಂಥದ್ದು ನಮಗೆ ಹಾಗೇನಿಲ್ಲ, ಒಂದು ಇದಕ್ಕೆ ಸಿಕ್ಕಿದ್ರು. ಆದ್ರೆ ಅವರು ಬರೋ ದಿವಸ ಬೆಳಿಗ್ಗೆ ಬೇಗ ಎದ್ದಿಲ್ಲ, ಎಷ್ಟು ಕಾಡ್ಸಿದ್ರು ರೀ, ಫೋನೇ ಎತ್ತಿಲ್ಲ, ಪದೇ ಪದೇ ಹೆದ್ರಿಕೆ ಫೋನ್ ಹಚ್ಚಿದ್ರೆ ಎತ್ತಲಿಲ್ಲ ಅವರು.
ಸ್ವಲ್ಪ ಕಾಡ್ಸಿದ್ರು, ಫೋನೇ ಎತ್ತಿರಲಿಲ್ಲ, ಭಯ ಆಗ್ಬಿಟ್ಟಿತ್ತು ನನಗೆ. ಮತ್ತು ನಾ ಗಾಡಿದಾಗ ಹೊಂಟಿದ್ದೆ ಎದುರಿಗೆ.
ಹೆದ್ರಿಕೆ ಬಂದ್ಬಿಟ್ಟಿತ್ತು ನಮಗೆ, ಎಲ್ಲಿ ಅದೇ ಭಾಳ ಭಯ ಆಗಿತ್ತು ರೀ, ಎಲ್ಲಿ ಮತ್ತೆ ಕೈ ಕೊಟ್ಟುತ್ತಾರ ಏನೋ ಅಂಥೇಳಿ. ಆದ್ರೆ ಹಾಗಾಗ್ಲಿಲ್ಲ, ಕರೆಕ್ಟ್ ಟೈಮಿಗೆ ಅವರು 5 ಗಂಟೆಗೆ ಫೋನ್ ರಿಸೀವ್ ಮಾಡಿದರು, ಬಂದ ಬಿಟ್ರು. ಮನೆಗೆ ಅಲ್ಲೇ ಮನೆ ಹೇಳಿದ್ರೇನು ರೀ ಅವರಿಗೆ? ಮನೆ ಅಡ್ರೆಸ್ ಗೊತ್ತಿತ್ತೇನು?
ಹ್ಞೂ, ಕೊಟ್ಟಿದ್ದೆ, ನೀಟಾಗಿ ಅಡ್ರೆಸ್ ಹೇಳಿದ್ದೆ ನಾನು, ಬಾ ಅಂತೇಳಿ.
ಅವರು ಸೀದಾ ನಾವು ಮನೆಯಿಂದ ರೆಡಿಯಾಗಿ ಬರತ್ಲೆ ಅವ್ರು ಇಲ್ಲಿ ಅಲ್ಲೇ ಆಕಳ ತೊಗೊಂಬಂದಿದ್ರು. ನೀವು ಅಲ್ಲಿ ನೋಡಿದ್ರಿ ನೀವು ಅಲ್ಲೇ ಅಲ್ಲಿ ಕ್ಲಿಪ್, ಮನೆ ಮುಂದೆ ಬಂದಿದ್ರು ಅಲ್ಲೇ ಆಕಳ ತೊಗೊಂಡು. ಆಮೇಲೆ ಏನು ಗೊತ್ತು ರೀ, ಆಕಳ ಕೆಲವೊಂದು ಭಾಳ ಏನಂತಾರಲ್ಲ ರೀ, ಬೆದರ್ತವೆ, ಹೆದರ್ತವೆ ಮನುಷ್ಯರು ಹಿಂಗೆ ಇಂಥ ಪೂಜೆ ಅದನ್ನೆಲ್ಲ ಮಾಡಾಕ ಕೆಲವೊಂದು ಇದು ಮಾಡ್ತವೆ ರೀ, ಅದು ಬೇರೆದವ್ರು ಅಂಥೇಳಿ.
ಹ್ಞೂ, ಹೆದರ್ತಾವ.
ಅದು ಇದು ಹೊತ್ತಲ್ಲಿ ಹೊತ್ತು ಟೈಮ್ನಾಗ ಕರ್ಕೊಂಬಂದಾಗ ಆದ್ರೆ ಈ ಆಕಳ ಮಾತ್ರ ಸಮಾಧಾನವಾಗಿ ಪೂಜೆ ಮಾಡಿಸ್ಕೊಂತು. ಒಟ್ಟು ಏನೋ ಆ ಥರ ಏನದು ಹೆದರಿಕೆ ಬರೋಂಥದ್ದು ಏನೂ ಮಾಡಲಿಲ್ಲ, ಸಮಾಧಾನ ನಿಂತಿತ್ತು ನೋಡಿರಿ. ಎಷ್ಟು ನಾವು ಏನು ಮಾಡಿದ್ರು ಸುಮ್ಮನೆ ಮಾಡಿಸ್ಕೊಂತು ಪೂಜೆ ಎಲ್ಲ.
ಗಾಬರಿ ಆಗಲಿಲ್ಲ, ಹವಾರಿಲ್ಲ ಅಂತಾರಲ್ಲ,
ಹಾಂ, ಗಾಬರಿ ಆಗಲಿಲ್ಲ ರೀ ಮೇನಾಗಿ. ಈ ಈ
ಆ ಗಂಟೆ ಸೌಂಡಿಗೆಲ್ಲ ಇದು ಮಾಡ್ತಿರ್ತಾವಲ್ಲ.
ಹಾಂ, ಅದೆಲ್ಲ ಏನು ಮಾಡಿಲ್ಲ ರೀ, ಸುಮ್ಮನೆ ನಿಂತಿತ್ತು ಸಮಾಧಾನದಿಂದ. ಅಲ್ಲಿ ಕೊಳ್ಳ ಕಟ್ಟಿದ್ರಲ್ಲ ರೀ ಈಗ ಯಜಮಾನ್ರು, ಅದೇ ಉಡಿ ಸಾಮಾನು. ಗೋಮಾತೆಗೂ ಒಂದು ಉಡಿ ಸಾಮಾನು ಕಟ್ಟೋದಿರ್ತೈತಿ, ಅದನ್ನ ರಾತ್ರಿನೇ ರೆಡಿ ಮಾಡಿರ್ತೀವಿ. ಅದ್ರೊಳಗೆ ಏನಿಲ್ಲ ರೀ, ಕೊಬ್ಬರಿ, ಒಂದು ಏನದು ಅಡಿಕೆ ಬೆಟ್ಟ, ಅಕ್ಕಿ, ಇದು ಆಮೇಲೆ ಇದು ಮತ್ತು ಬಳೆ ಅದನ್ನೆಲ್ಲ ಹಾಕಿ ಒಂದು ಹೊಸ ಬ್ಲೌಸ್ ಪೀಸ್ ರೀ. ಅದು ಹಸಿರು ಕಲರ್ದು ತೊಗೊಂಡ್ರೆ ಶುಭ ಅಂಥೇಳಿ.
ಟೋಟಲಿ ನೀವು ಹೆಣ್ಮಕ್ಳು ಉಡಿ ತುಂಬ್ತೀರಲ್ಲ, ಅದೇ ಟೈಪ ಉಡಿ ಮಾಡಿರ್ತೀರಿ ಅಷ್ಟೇ.
ಹಾಂ, ಸೇಮ್ ರೀ. ಮತ್ತು ಗೋಮಾತೆ ಅಂದ್ರೆ ಏನು ರೀ, ಮುಕ್ಕೋಟಿ ದೇವತೆಗಳು ಇರ್ತಾರೆ ಗೋಮಾತೆ ಒಳಗೆ. ಹಾಗಾಗಿ ಫಸ್ಟಿಗೆ ಗೃಹ ಪ್ರವೇಶದೊಳಗೆ ನಮ್ಮ ಕಡೆ ಪದ್ಧತಿ ಅದು, ಮನೆ ಒಳಗೆ ಗೋಮಾತೆನ ಒಳಗೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಆ ಮನೆಯೊಳಗೆ ಆ ಮನೆ ಮೇಲೆ ಮುಕ್ಕೋಟಿ ದೇವತೆಗಳು ಆಶೀರ್ವಾದ ಇರುತ್ತೆ ಅಂಥೇಳಿ. ಹಾಗಾಗಿ ಒಬ್ಬ ಹೆಣ್ಮಗಳಿಗೆ ಏನೆಲ್ಲ ಉಡಿ ಸಾಮಾನು ತುಂಬ್ತೀವೋ ಹಾಗೆ ಗೋಮಾತೆಗೂ ಅದೇ ಉಡಿ ಸಾಮಾನನ್ನು ಕಟ್ತೀವಿ ರೀ ಕೊಳ್ಳಿಗೆ. ಅದೊಂದು ಏನೋ ಒಂಥರ ಫೀಲ್ ಭಾಳ ಖುಷಿ ಕೊಡ್ತು ನನಗೆ ಇದೊಂದು. ನಾ ಫಸ್ಟ್ ಟೈಮ್ ಗೃಹ ಪ್ರವೇಶ, ಯಾವ ಗೃಹ ಪ್ರವೇಶ ಮಾಡಿಲ್ಲ ರೀ, ನೋಡಿಲ್ಲ ನಾನು. ಹಾಗಾಗಿ ನನಗಿದು ಸಿಕ್ಕಾಪಟ್ಟೆ.
ಇಬ್ಬರು ಕೂಡ.
ನೀವು ನೋಡಿದ್ದಿಲ್ಲ ನಿಜ ರೀ. ನಮಗಂತೂ ಇದು ಹೆಂಗೆ ಹೇಳ್ಕೊಬೇಕು ಗೊತ್ತಾಗಲ್ದು. ನಾವು ಈ ಸನ್ನಿವೇಶದೊಳಗೆ ಸರಿ ನಮ್ಗೆ ಎಕ್ಸ್ಪ್ಲೇನ್ ಮಾಡೋಕೆ ಸತಿಗೆ ಶಬ್ದಗಳು ಬರ್ತಿಲ್ಲ, ವರ್ಡ್ಸ್ ಬರ್ತಿಲ್ಲ. ಅಷ್ಟು ಖುಷಿ, ಅಷ್ಟು ನಮ್ಮ ಮೇಲೆ ನಮಗೆ ಪ್ರೌಡ್ ಫೀಲ್ ಆಯಿತು. ಯಾಕಂದ್ರೆ ನಾವು ಅಂದ್ಕೊಂಡ್ಕಿಂತ ಚೆಂದಾಗಿ ಮಾಡಿದ್ವಿ ಅಂತೇಳಿ. ಅದೆಲ್ಲ ಪೂಜೆ ಎಲ್ಲ ಆಯ್ತು ರೀ. ಇಬ್ಬರು ಸೇರಿ ಆರತಿ ಮಾಡ್ರಿ ಅಂತಂದ್ರೆ ಅಜ್ಜರು ಆರತಿ ಮಾಡಾಕತ್ತೀವಿ ನೋಡ್ರಿ. ಈಗ ಏನಾಯ್ತು, ಗಂಗೆ ಪೂಜೆ ಆಯ್ತು ರೀ ಒಂದನೇದಾಗಿ, ಈಗ ಗೋಪೂಜೆನೂ ಆಯಿತು. ಈಗ ನೆಕ್ಸ್ಟು ಮುಂದಿನ ಪೂಜೆ ಏನಂತೇಳಿ ಅಜ್ಜರು ಹೇಳ್ತಾರೆ ರೀ.
ಇಲ್ಲಿ ಬಾಲ ಕಡೆ ಒಳಗೆ
त्वां त्रैलोक्यकुटुम्बिनीं सरसिजा वन्दे मुकुन्दः प्रियां। शुद्धलक्ष्मीर्मोक्षलक्ष्मी जयलक्ष्मी सरस्वती श्रीलक्ष्मी वरलक्ष्मी प्रसन्ना मम सर्वदा।
ಬರ್ರಿ ಅಲ್ಲ ಬಾಲ ಪೂಜೆ ಹಾಂ, ಇಲ್ಲ ಅಲ್ಲೇ ಬಾಲ ಪೂಜೆ ಮಾಡ್ರಿ ಬಂದದ್ದು.
वराङ्कुशो प्रतिभां त्रिनेत्रां भजेऽहमम्बां जगदीश्वरीं त्वां।
ಈಗ ನೋಡ್ರಿ ಸ್ನೇಹಿತರೆ, ಹೇಳಿದ್ನೆಲ್ಲ ಗಂಗೆ ಪೂಜೆ ಆಯಿತು, ಆದಮೇಲೆ ಗೋಪೂಜೆ ಆಯಿತು. ಅದ ನಂತರ ಈಗ ಹೊಸ್ತಿಲು ಪೂಜೆ ಮಾಡಕ್ಕೆ ಹೇಳಿದ್ರು. ಯಜಮಾನ್ರ ಕಡೆಯಿಂದ ಮಾಡ್ಸಾಕತ್ತಾರೆ ಹೊಸ್ತಿಲು ಪೂಜೆನ.
वास्तुदेवताभ्यो नमः।
ಏನಪ್ಪ ಅಂದ್ರೆ ಈ
ನನಗಂತೂ ಯಾವುದೋ ಒಂದು ದೇವಸ್ಥಾನದಲ್ಲಿ ಏನೋ ಪೂಜೆ ಮಾಡತ್ತೀನ ಅನ್ನೋ ಫೀಲ್ ಬಂದ್ಬಿಟ್ಟಿತ್ತು ಅಷ್ಟೊಂದು. ಆದ್ರೆ ಒಂಥರ ಅದು ನನಗೆ ಏನೇನೋ ಹೇಳ್ಬಿಡಪ್ಪ.
ಸಿಕ್ಕಾಪಟ್ಟೆ ಹೇಳಿದ್ನಲ್ರಿ, ಈಗ ಅಷ್ಟು ಖುಷಿ ಕೊಡೋ ಅಂಥ ಇದು ಇದು ಗಳಿಗೆ ಮಾತ್ರ ಪಡೆಯೋವಂಥದ್ದು ನಮ್ಗೆ. ನಾವೆಲ್ಲ ಈಗ ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಮಾಡ್ತಾರೆ. ಆದ್ರೆ ನಾವು ಮಾಡಿದ್ದು ನಮಗೂ ನಮ್ಮ ಪೂಜೆ, ನಮ್ಮ ಮನೆ ಗೃಹ ಪ್ರವೇಶದ ಪೂಜೆ ಮಾತ್ರ ಈ ಥರ ಐತ್ರಿ, ವಾಸ್ತು ಶಾಂತಿ ಪೂಜೆ.
अस्माभिस्सुतं सनुहे सद्यो जुवस्ते वाजा अस्मभ्यं विश्वश्चन्द्राः वशेश्च मक्षो जरन्ते। गणानां त्वा गणपतिगुं भवामहे। कविं कवीनामुपमश्रवस्तमं ज्येष्ठराजं ब्रह्मणां ब्रह्मणस्पत आनः शृण्वन्नोतिविः सीदसादनम्। गङ्गा वास्तुदेवताभ्यो नमः। ज्योतिराजाय विद्महे सुप्रकाशाय धीमहि।
ಈಗ ಹೊಸ್ತಿಲು ಪೂಜೆ ಎಲ್ಲ ಆಯಿತು ಸ್ನೇಹಿತರೆ, ಆರತಿ ಎಲ್ಲ ಮಾಡಿದ್ವಿ ಇಬ್ಬರೂ. ಈಗ ನೆಕ್ಸ್ಟ್ ಏನಂದ್ರೆ ಅಜ್ಜರು ಅಲ್ಲಿ ಎರಡು ಉಡಿ ತುಂಬಿದ್ದು ರೀ ಗಂಗೆಗೆ. ಆ ಉಡಿನ ಇಬ್ಬರು ಒಂದೊಂದು ಉಡಿ ತುಂಬ್ಕೋರಿ ನೀವು ಅಂತ ಹೇಳಿದರು. ಈಗ ನಾವು ಇಬ್ಬರು ಉಡಿ ತುಂಬ್ಕೋತೀವಿ. ಆಮೇಲೆ ಗಂಗೆ ಹೊತ್ಕೊಳ್ಳೋದಕ್ಕೆ ಏನಂದ್ರೆ ಅಜ್ಜರು, ಕೆಲವೊಂದು ಕಡೆ ಏನೋ ಮನೆ ಹೆಣ್ಮಕ್ಳು ಹೊರ್ತಾರಂತ್ರಿ. ಆದ್ರೆ ನಮ್ಮ ಮನ್ಯಾಗ ಮನೆ ಹೆಣ್ಮಗಳು ನಾನು, ಸೊಸೆನ ನಾನು, ಎಲ್ಲನೂ ನಾನು ಅಲ್ರಿ, ಅದಕ್ಕೆ ನೀವು ಹೊತ್ಕೊಂಬಿಡ್ರಿ ಅಂತಂದ್ರೆ ಅಜ್ಜರು.
ಇದು ಎಲ್ಲ ಮಾಡ್ಕೊಂಡು
ಹಾಗಾಗಿ ಈಗ ಇಬ್ಬರೂ ಅವಳಿಗೆ ನಾನು ಉಡಿ ತುಂಬಿದೆ, ನನಗೆ ಅವಳು ಉಡಿ ತುಂಬಿದ್ಲು.
ಅರ್ತಿ ಮಾಡೋದು ಒಂದು ಆತೈತಿ.
ಆಮೇಲೆ ಗಂಗೆ ನನಗೆ ಹೊರಿಸಿದ್ರು. ನೀವು ಮನೆ ಹೆಣ್ಮಗಳು ಮಹಾಲಕ್ಷ್ಮಿ ಎಲ್ಲ ನೀವು ಹಾಕಿರಿ, ನೀವೇ ತೊಗೊಂಬಿಡ್ರಿ ಅಂತ ಹೇಳಿದರು. ಹಾಗಾಗಿ ನಾನೇ ಗಂಗೆ ಹೊತ್ಕೊಂಡು ನಮ್ಮ ಮನೆ ಗೃಹ ಪ್ರವೇಶ ಮಾಡಿದ್ರಿ.
ಆರತಿ ಕೊಡು.
<laughs> ನನಗಂತೂ ನನಗೆ ನಾನು ಗ್ರೇಟ್ ಅನ್ಕೋತೀನಿ ರೀ. ನೀವು ಎಲ್ಲ ಭಾಳ ಅಂತೀರಿ ನಿಜವಾಗಿ ಗ್ರೇಟ್ ನೀವು ಅಂತೇಳಿ. ಆಮೇಲೆ ಏನು ಗೊತ್ತು ರೀ, ನಿಮಗೆಲ್ಲ ಗೊತ್ತೈತಿ, ಯಾರು ಹೇಳೋರಿಲ್ಲ ಏನೂ ಇಲ್ಲ ನಮಗೆ, ನಾವಾಗೆ ಇಷ್ಟೆಲ್ಲ ಮಾಡಿದ್ವಿ, ಅದೊಂದು ಖುಷಿ ಕೊಡ್ತು. ಆಮೇಲೆ ಇನ್ನು ಏನು ಮತ್ತು ಏನು ಹೇಳ್ಬೇಕು,
ಇಷ್ಟೆಲ್ಲ ಎಷ್ಟು ಚಂದ ಕಾಣುತ್ತೆ ಅಂದ್ರೆ ಇದು ಅಷ್ಟು ಸರಳ ಇಲ್ರಿ. ಹಿಂದ್ಗಡೆ ನಮ್ಮ ಶ್ರಮ ಭಾಳ ಐತಿ, ನೀವು ಅದು ಆಲ್ರೆಡಿ ಹೇಳಿರಿ. ಹೊಂದಾಣಿಕೆ ಮತ್ತು ನಮ್ಮಿಬ್ರು ಜಗಳ ಅದು ಹಂಗಾಗಿ ಬರ್ತೈತಿ ಹಿಂಗೆ ಅಂಥೇಳಿ ಇಷ್ಟೆಲ್ಲ ಒಟ್ಟು ಟೋಟಲಿ ಅಷ್ಟು ಕಷ್ಟಪಟ್ಟಿದ್ದಕ್ಕೂ ಇಷ್ಟೊಂದು ಒಳ್ಳೆ ಮೂಮೆಂಟ್ ನೋಡುವಂಥದ್ದು ನಮಗೆ ಸಿಕ್ತು.
ಇಲ್ಲಿ ನೋಡ್ರಿ ಸ್ನೇಹಿತರೆ, ಅದೆಲ್ಲ ಆಯಿತು. ಈಗ ನೆಕ್ಸ್ಟು ಕುಂಬಳಕಾಯಿ ಒಡೆಯೋದು ರೀ.
ಎಲ್ಲ ಕೆಳಗ್ರಿ.
ಯಜಮಾನ್ರಿಗೆ ಹೇಳಿದರು ಕುಂಬಳಕಾಯಿ ಒಡೀರಿ ಅಂತೇಳಿ.
ಓಂ ಸುಪ್ರಕಾಶ ಮಹಾದೇವ ಸರ್ವಾಂತಸ್ತಿಮ್ರಾಪಸವಾಭ್ಯಂತರಂ ಜ್ಯೋತಿರ್ದೀಪೋಯಂ
ಮೊದಲಿಗೆ ಅದ್ರಾಗ ಆ ಕರ್ಪೂರ ಹಚ್ಚಿ ಬೆಳಗ್ಗೆ ಏನದು 3 ಸರಿ
ಕೇಳಿದ್ರು ಅವ್ರು 3 ಸರಿ ಬೆಳಗ್ಗೆ ಹೊಡೀರಿ, ಆಮೇಲೆ ಹೊಡಿಬೇಕಂದ್ರೆ ಅದು ಬೆಳಗೋಕ್ಕಿಂತ ಮುಂಚೆ ಕೇಳಿದ್ರು,
ಪ್ರತಿರ್ಕರ್ಪೂರದೀಪಂ ದರ್ಶಯಾಮಿ.
ಮನಸ್ಸಿನಾಗ ಪ್ರಾರ್ಥನೆ ಮಾಡ್ಕೊಂಡು ಇದು ಮಾಡಿರಿ, ಮನೆ ದೇವ್ರ ನೆನೆಸ್ಕೊಂಡು ಪ್ರಾರ್ಥನೆ ಮಾಡ್ಕೊರಿ ಅಂತೇಳಿ.
ಪ್ರಾರ್ಥನೆ ಮಾಡ್ಕೊ ಅಂತಂದ್ರು. ಆಮೇಲೆ ಇನ್ನೊಂದು ಕೇಳಿದ್ರು, ಇನ್ನು ಮಕ್ಕಳಾಗೋದು ಅದಾರನ್ರಿ ನಿಮ್ದು ಅಂದ್ರೆ ಮಕ್ಕಳಾಗದಿರೋರು ಕಂಬಳಕ್ಕೆ ಹೊಡಿಬಾರ್ದು ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಇಲ್ರಿ ನಮ್ಮದೆಲ್ಲ ಆಪ್ರೇಷನ್ ಮಾಡಿಸಿ ಮಕ್ಕಳ ಆಪ್ರೇಷನ್ ಆಗ್ಯದ ಅಂದ್ರೆ ಹಾಗಾದ್ರೆ ನೀವು ಹೊಡಿ ನಡೀತದೆ ಅಂತೇಳಿ ಅದು ಹೆಂಗೆ ಹೊಡಿಬೇಕು ಹೆಂಗೆ ಬಿಡ್ಬೇಕಂತ ಹೇಳಿಕೊಟ್ರು.
ನೋಡ್ರಿ. ಬರ್ರಿ ಬರ್ರಿ ನೋಡ್ರಿ ಬರ್ರಿ.
ಆ್ಯಕ್ಚುಲಿ ನನಗೂ ಈ ಥರ ಅನುಭವ ಇರಲಿಲ್ಲ, ಫಸ್ಟ್ನೇ ಮೊದಲ ಗೃಹ ಪ್ರವೇಶ ಮಾಡ್ತಿರೋದು ನಾವು ಕೂಡ.
ಕರ್ಕೊಂಬಂದು ಹಾಕ್ರಿ.
ಹಾಗಾಗಿ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ಈ ಥರ ಮಾಡಿದ್ವಿ ನೋಡಿರಿ.
ಮೋಸಲಾಗಿ ಬರ್ರಿ.
ನಮಗೆಲ್ಲ ಹೊಸ್ತು ರೀ ಇದೆಲ್ಲ, ಏನೂ ಗೊತ್ತಿರಲಿಲ್ಲ. ಅದು ನಿಜ ಹೇಳ್ತೀನಿ, ನಮ್ಗೆ ಸ್ವಾಮಿಗಳು ಸತಿ ಅಷ್ಟು ಚಲೋ ಸಿಕ್ಕಿದ್ರು ಎಲ್ಲ.
ಓಂ ರಾಂ ಹ್ರೀಂ ಪ್ರಸ್ಫುರ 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 ಘೋರ ಘೋರ ತರ
ಮಕ್ಳಿಗೆ ಹೇಳ್ದಂಗೆ ತಿಳಿಸಿ ತಿಳಿಸಿ ಹೇಳಿದ್ರು.
ದೂರ ಮಾಡ್ರಿ.
ತನ ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕ ಮಮ ಬಂದಯ ಬಂದಯ ಪಾದಯ
ಯಾವುದಕ್ಕೂ ಸಿಟ್ಟು ಮಾಡಲಿಲ್ಲ ರೀ. ಯಾವುದಕ್ಕೂ ಒಬ್ಬೊಬ್ಬರು ರೇಗ್ತಿರ್ತಾರೆ ಪದೇ ಪದೇ ಏನಾದರೂ ಕೇಳಿದ್ರೆ,
ಈ ಕಡೆ
ಗಾದಯ ಪಾದಯ ಪಾದಯ ಘೋರಸ್ಫುರಂ ಪಟ್
ಹಾಗೇನು ಮಾಡಲಿಲ್ಲ.
ಇಡ್ರಿ. ಕುಂಕುಮ ತಗೋರಿ
ಕರೆಕ್ಟಾಗಿ ಎಲ್ಲದು ನಾವು ಎಷ್ಟು ಏನು ಡೌಟ್ ಐತಂತ ಏನು ಕೇಳಿದ್ರು ಅಷ್ಟು ನೀಟಾಗಿ ಎಲ್ಲ
ನಮಃ.
ಐದು ಇಲ್ಲಿ ಕುಂಕುಮ ತಗೋರಿ.
ಹೇಳಿದರು. ಆ ಥರ ಮಾಡಿರಿ ಈ ಥರ ಮಾಡಿರಿ ಅಂತೇಳಿ.
ಹಾಕಿ ಉದುರ್ಸ್ಬೇಕು.
ನಾವು ಗೃಹ ಪೂಜೆಗೆ ಈ ಗೃಹ ಪ್ರವೇಶ ಪೂಜೆಗೆ 3 ಜನ ಸ್ವಾಮಿಗಳ ಹತ್ರ ಹೋಗಿದ್ವಿ. 2 ಕಡೆ ಮಿಸ್ ಆಗಿತ್ತು ಏನೋ ಕೆಲವೊಂದು ಕಾರಣಾಂತರಗಳಿಂದ.
ಸರಿ ತಗೋರಿ.
ಬಟ್ ಮೂರನೇದವ್ರು ಕರೆಕ್ಟಾಗಿ ನಮ್ಗೆ ಸಫಿಷಿಯೆಂಟ್ ಆಗುವಂಥ ಸ್ವಾಮಿಗಳು ಸಿಕ್ಕರು.
ನಿಜ ಭಾಳ ಚಲೋ ಮಾಡ್ಸಿದ್ರು ಪೂಜೆ ಮಾತ್ರ. ಇಲ್ಲಿ ಬಂದವ್ರು ಸತಿಗೆ ಭಾರಿ ಮಾಡಿದ್ರು ಬಿಡ್ರಿ ಪೂಜೆ ಅಂತ ಹೇಳಿದರು. ಆಮೇಲೆ ಅವು ಶ್ಲೋಕ ಆಗಲಿ ಮಂತ್ರಗಳಾಗಲಿ ಅವೆಲ್ಲ ನಿಜ ಭಾಳ ಗಾಬರಿ ಆಗೋಗ್ಯಾರ ಎಷ್ಟೋ ಜನ ಅವನ್ನ ಕೇಳಿ.
ಹಿಂಗೆ ಹೇಳ್ರಿ.
ಭಾಳ ಚಲೋ ಆಯಿತು ನಿಮ್ಮ ಮನೆ gruhapravesha ಅಂತೇಳಿ.
ವಿಘ್ನಕರ್ತಾರ ತೇನ ಶಂತೋ
ಈಗ ನೋಡಿರಿ ಬಂದೇ ಬಿಡ್ತು
ಮುಂದೆ ಬರ್ರಿ ಕಡೆ.
ಶಿವಾಜ್ಞಯಾ
ನಮ್ಮದು ಆ ಸುಂದರ ಕ್ಷಣ. ಆ ಬಿಳಿ ಬಟ್ಟೆಯನ್ನು ಹಾಕಿದ್ರಲ್ರಿ ಬಾಗಿಲಿಗೆ, ಅದೇ ಇಬ್ಬರು ಸೇರಿ
ಕಾಂಡಪಟಂ ತಗಪಸಾರ್ಯ.
ಭಾರತಿ
ಸರಸ್ರಿ ಅಂತಂದರು.
ಎಲ್ಲ ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡು ಬಾಗ್ಲಲ್ಲಿ
ಇಬ್ಬರನ್ನು ಸರಿಸಿದ್ವಿ, ಬಾಗ್ಲ ತೆಗಿಯಮ್ಮ ಅಂತಂದರು. ನಾನೇ ಬಾಗ್ಲ ತೆಗೆದೆ.
ನಮ್ಮನೆಯ ಮಹಾಲಕ್ಷ್ಮಿ ಈಗ ಬಾಗಿಲನ್ನು ಓಪನ್ ಮಾಡ್ತಾ ಇದ್ದಾಳೆ. ಬಲಗಾಲನ್ನು ಗೋಮಾತೆ ಮೊದಲು ಹೋಗ್ತಾಳೆ, ಆಮೇಲೆ ನಮ್ಮನೆ ಮಹಾಲಕ್ಷ್ಮಿ ಬಲಗಾಲಿಟ್ಟು ಒಳಗೆ ಹೋಗ್ತಾಳೆ.
ಇಲ್ಲೇನೈತಲ್ರಿ, ಈಗೇನು ಅಜ್ಜರು ಕೊಡಕತ್ತಾರಲ್ಲ, ಇದು ಕೆಲವು ಕಡೆ ಕೆಲವು ಥರ ಮಾಡ್ತಾರೆ.
ಇಲ್ಲ, ಅದೊಂದು ಐತೆ ಅಂಗಡಿಲ್ಲ.
ಆದರೆ ನಮ್ಮ ಇಲ್ಲಿ ನಮಗೆ ಮಾಡ್ಸಿದ್ದು ಏನಂದ್ರೆ ನಮ್ಮಿಬ್ರ ಕೈಯಾಗ ಅವು ಚುರುಮುರಿ ಚುರುಮುರಿ ಅಂತೀವಲ್ರಿ, ಮಣ್ಣು
ಚುರ್ಮರಿ ಅಲ್ಲ, ಅದೇನೋ ಡಿಫ್ರೆಂಟ್ ಇದ್ದಪ್ಪ ಚುರ್ಮರಿ.
ಯೋಮಪಸರ್ಪಂತ ಯೇ ಭೂತ ಯೇ ಭೂತ ಭೂಸಂತ ಯೇ ಭೂತ ವಿಘ್ನಕರ್ತಾರ ತೇನ ಶಂತೋ ಶಿವಾಜ್ಞಯಾ.
ಅದೇ ಥರದ್ದು ಬೇರೆ ಥರ ಗೊತ್ತಿಲ್ಲ ಅದಕ್ಕೆ ಏನಂತಾರೆ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನಾವು ಕೇಳಕ್ಕೆ ಹೋಗಲಿಲ್ಲ ಅಜ್ಜರ್ನ ಅದಕ್ಕೆ ಏನಂತಾರೆ ಅಂತೇಳಿ. ಅಷ್ಟೊತ್ನ್ಯಾಗ ಅವನ್ನ ಕೊಟ್ರಿ. ಮನೆ ತುಂಬ ಎಲ್ಲ ಇದು ಏನು ದೂರ ಒಳಗೆ ಹಾಕಿರಿ ಅಂತೇಳಿ, ಹಾಂ ಹಾಂ ಒಳಗೆ ಚೆಲ್ಲಿರಿ ಅಂತೇಳಿ.
ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೂರ ಒಳಗೆ ಹಾಕ್ರಿ, ಉಗ್ರಿ ಅಂತೀವಲ್ಲ ನಮ್ಮ ಕಡೆ, ಒಳಗೆ ಹಾಕಿ ಹೋಗ್ರಿ.
ಹೊಸಲಿನ ಹೊರಗೆ ಅದೀವಿ ರೀ, ಹೊಸ್ತಿಲು ಹೊರಗೆ ಅದೀವಿ, ಅಲ್ಲಿಂದ ಹೋಗ್ರಿ ಅಂತೇಳಿ 3 ಸರಿ ಕೊಟ್ಟರು ಇಬ್ಬರಿಗೂ. ಇಬ್ಬರು ಸೇರಿ ಹೋಗಿದ್ವಿ ರೀ.
ತಲೆ ಕೊಡ ಕೊಟ್ರಿ.
ಒಂದು ಕೂಡ ತಲೆ ಮೇಲೆ ಕೊಟ್ಟು
ಈ ಥರ ಅಂತೂ ಇಲ್ಲಿವರೆಗೆ ಆಯ್ತು. ಇದು ನೆಕ್ಸ್ಟು ಇನ್ನೇನು ಆಯ್ತು ರೀ, ಗೋಮಾತೆಗೆ ಒಳಗೆ ಹೋಗಿ ಕರ್ಕೊಂಡು ಹೋಗೋದು.
ಏನ.
ನನಗೀಗ ಗಂಗಿನ ಹೊರ್ಸಿದ್ರು.
ಅಣ್ಣ, ಏಕ ರೂಮ್ನಾಗ ಹೋಗ್ಬಿಡ್ರಿ ಸ್ಟೇಟ್.
ಅಂಬ ಜಯ ಮಂಗಲಂ.
ಜಯ ನಮಃ
ಪಾರ್ವತಿ ಶಿವ ಹರ ಮಹಾದೇವ.
ನೋಡ್ರಿ, ನಮ್ಮ ಶ್ರಮದ ಗೂಡಿನಲ್ಲಿ ನಮ್ಮ ಮನೆ ಮಹಾಲಕ್ಷ್ಮಿ ಬಲಗಾಲಿಟ್ಟು.
ಫಸ್ಟು ಗೋಮಾತೆ ಹೋದ್ರಿ, ಆಮೇಲೆ ನಾನು ಬಂದೀನಿ, ಆಮೇಲೆ ಯಜಮಾನ್ರ ಕೈಯಾಗ ಒಂದು ಪ್ಲೇಟ್ ಒಳಗೆ ಅಕ್ಕಿ ರೀ, ಅಕ್ಕಿ ಒಳಗೆ ಏನು ಬೆಳ್ಳಿ ಗಣೇಶ ಮೂರ್ತಿ ಐತ್ರಿ.
ಬೆಳ್ಳಿ ಗಣೇಶ ಮೂರ್ತಿ.
ವಿಘ್ನ ವಿನಾಶಕ ಇರಬೇಕಲ್ರಿ ಎಲ್ಲ ಶುಭ ಕಾರ್ಯಕ್ಕೆ ಫಸ್ಟಿಗೆ.
ಪ್ರಥಮ ಪೂಜಾಧಿಪತಿ.
ಪ್ರಥಮ ಪೂಜೆ ಅಧಿಪತಿ ಗಣೇಶ. ಬಂದ್ವಿ ರೀ, ನಮ್ಮ ಗೃಹ ಪ್ರವೇಶ ಆಯಿತು. ನಮ್ಮ ಗೋಮಾತೆಜಿಯಿಂದ ನಾವು ಎಲ್ಲ ಬಂದ್ವಿ. ಈಗ ನೋಡಿರಿ, ನಮ್ಮ ಕಡೆ ಸಂಪ್ರದಾಯ ಇದು. ಗೃಹ ಪ್ರವೇಶ ಆದ ಕೂಡಲೇ ಗೋಮಾತೆಗೆ ಹಿಂದಿನ ದಿವಸನೇ ನೆನೆಸಿಟ್ಟಿರ್ತೀವಿ ರೀ ಕಡ್ಲೆಕಾಳನ್ನ. ಕಡ್ಲೆಕಾಳಿಗೆ ಉಸುಳು ಅಂತೀವಿ. ಕಡ್ಲೆಕಾಳು ಮತ್ತು ಬೆಲ್ಲ ಕೊಟ್ಟು ರೀ. ಅದು ತಿಂದು ಏನದು ಏನು ಸಮಾಧಾನ ಆಗಿರಬೇಕು ಆಕಳ ಅಂಥೇಳಿ ಅದು ಯಾವಾಗಲೂ ಪದ್ಧತಿ. ನಾವು ಅದೇ ರೀತಿ ಮಾಡಿದ್ವಿ, ಕೊಟ್ವಿ, ತಿಂತ್ರಿ ಎಲ್ಲನೂ ಆಯಿತು. ನೋಡಿರಿ, ಇಲ್ಲಿ ಏನು ಮಾಡೈತೆ ಅಂತೇಳಿ ಮುಂದೆಲ್ಲ ನಾನೇ ಹೇಳೀನಿ.
ಅವ್ರು ನಿಮಗೆ ಏನು ಹೇಳಲ್ಲ.
ಈಗ ನೋಡಿರಿ, ನಮ್ಮ ಗೋಮಾತೆ ನಮ್ಮ ಗೃಹ ಪ್ರವೇಶ ಆಗುವಾಗ ಸಗಣಿ ಮೂತ್ರ ಎರಡು ಮಾಡ್ತು. ಹಾಗಾಗಿ ಅಜ್ಜರು ಹೇಳಿದರು ಮೇಲೆ ಇಟ್ಬಿಡ್ರಿ ಅದನ್ನ ಮಾಳ್ಗೆ ಮೇಲೆ ಅಂದರು. ಹಾಗಾಗಿ ಯಜಮಾನ್ರು ತೊಗೊಂಡೋಗಿ ಮೇಲೆ ಇಡಕ್ಕೆ ಹೊಂಟಾರೆ ಈಗ. ಆಯಿತು ಸ್ನೇಹಿತರೆ, ಎಲ್ಲ ಪೂಜೆ ಆಯಿತು. ಈಗ ಏನಿದ್ರು ಏನದು ಹಾಲು ಉಕ್ಸೋದ್ರಿ.
ಹಾಲು ಉಕ್ಸುವ ಕಾರ್ಯಕ್ರಮ.
ನಿಮ್ಗೆ ಡೌಟ್ ಬರ್ಬೋದು ಯಜಮಾನ್ರು ಈ ಕಡೆ ಇದೊಂದು ಹೇಳ್ಬಿಡ್ತೀನಿ ರೀ. ಇಲ್ಲಿ ಎಲ್ಲ ಹೋಮ ಪೂಜೆಗೆಲ್ಲ
ನೋಡ್ರಿ,
ಹಾಂ,
ಹೋಮಕುಂಡಕ್ಕೆ ರೆಡಿ ಮಾಡಾಕತ್ತಿದ್ರು ಅಜ್ಜರು.
ಇಟ್ಟಂಗಿ ಪೂಜೆ ಮಾಡಿ ಕರ್ಪೂರ
ಈ ಕಡೆ ನಾನು ಹಾಲು ಉಕ್ಸಕ್ಕೆ ಒಲೆ ಹಾಲು ಹಾಕಿ ಒಲೆ ಹಚ್ಚಕತ್ತೀನಿ ರೀ.
ಏನ್ರಿ ಹಾಕ್ನಿ. ಹಾಂ ಹಾಂ.
ನಿಮ್ಗೆ ಡ್ರೆಸ್ ಬಗ್ಗೆ ಹೇಳಬೇಕು. ಯಜಮಾನ್ರು ಹಾಕೊಂಡಿರೋ ಡ್ರೆಸ್ ನಿಮ್ಗೆ ನೋಡಿ ಗಾಬರಿ ಆಗಿರ್ಬೇಕು. ಇದು ಹೊಸ ಡ್ರೆಸ್ ರೀ.
ಪೂಜೆ ಮಾಡಿ ಒಂದು ಕರ್ಪೂರ ಹಚ್ಚದ್ರಿ.
ಇದಕ್ಕಂತೇಳಿ ಅವ್ರಿಗೆ ಎರಡು ಜೊತೆ ಇರಲಿ ಅಂತೇಳಿ ನಾನು ಇಷ್ಟಪಟ್ಟು ಹಂಗೆ ನೋಡಿದ್ರೆ ಎರಡೂ ನೀವೇನು ಮೊನ್ನೆ ನೋಡಿರಲ್ಲ ಪಂಚೆ ಶರ್ಟ್, ಅದು ನನ್ನ ಚಾಯ್ಸು. ಈಗ ಹಾಕೊಂಡ್ರಲ್ಲ ಇದು ಒಂದು ಕಚ್ಚೆ, ಕಚ್ಚೆ ಏನು ರೀ ಧೋತಿ, ಹಾಂ ಧೋತಿ ಥರ ರೀ. ಅದು ಒಂಥರ ಮಸ್ತ್ ಇದೆ ಡ್ರೆಸ್ ಮಾತ್ರ. ಅದನ್ನು ನಾನು ಸೆಲೆಕ್ಟ್ ಮಾಡಿ ತೊಗೊಂಡೆ. ಅದು ನಿಜವಾಗ್ಲೂ ಮಸ್ತಾಗೈತೆ ರೀ ಯಜಮಾನ್ರಿಗೆ. ನೀವು ಕಮೆಂಟ್ ಮಾಡಿರಿ ಹೆಂಗಾಗೈತೆ ಅಂತೇಳಿ. ನಿಮ್ಗೆ ತೋರಿಸಿಲ್ಲ ನಾನು.
ನಾನಾ ಪೂಜಾರಿ ಕಂಡಂಗೆ ಕಾಣತ್ತೀನಿ.
ಇವರ ಪೂಜಾರಿ ಕಣ್ಣಾಗ ಆತಿದ್ರು ಅವರು ಅದು ಅಂದ್ರು, ನೀವು ಅಜ್ಜ ಆಗಿರಲ್ಲ ಸ್ವಾಮಿಗಳಂತೇಳಿ, ಸ್ವಾಮಿಗಳನ್ನ ಅಂದ್ರು ರೀ. ನಿಜವಾಗ ಅದು ಟ್ರೆಡಿಷ್ನಲ್ ಆಗಿ ಭಾಳ ಚಂದ ಆಗೈತೆ. ನಿಮ್ಗೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿರಿ. ನಾ ಯಾವುದೇ ಲಾಗಲ್ಲಿ ತೋರಿಸಿದ್ದಿಲ್ಲ ಆ ಡ್ರೆಸ್ನ. ಇಲ್ಲಿ ನೋಡಿರಿ, ಈ ಕಡೆ ಲಕ್ಷ್ಮೀ ಅದನ್ನ ಗಂಗೆನ ತಂದು ಇಲ್ಲಿ ಜಗಲ ಮೇಲೆ ಕೂಡ್ಸ್ಯಾರ. ಈಗ ಅದನ್ನ ಲಕ್ಷ್ಮೀನ ಮಾಡಬೇಕು. ಇಲ್ಲಿ ನಾನು ಹೊಸ ಪಾತ್ರೆ ತಂದಿದ್ವಲ್ಲ ರೀ, ಅದಕ್ಕೆ ಹಾಲು ಹಾಕಿ ಈ ಕಡೆ ಹಾಲು ಉಗ್ಸೋಕೆ ಎಲ್ಲ ಒಲೆ ಹೊತ್ಸಾಕತ್ತೀನಿ.
ಐತಿ.
ಅವ್ರು ಏನಂದರು, ಕೆಲವು ಕಡೆ ಕೆಲವು ಥರ ಮಾಡ್ತಾರೆ, ಆದ್ರೆ ನಮ್ಮಲ್ಲಿ ಈ ಥರ ಮಾಡಿದ್ರು ಅಜ್ಜರು. ಇಟ್ಟಂಗಿ ತರಿಸಿದ್ರಲ್ಲ ರೀ ಹೋಮಕುಂಡ ಪೂಜೆಗೆ ಅಂತೇಳಿ, ನೀವೆಲ್ಲ ಹಿಂದಿನ ಲಾಗ್ನಾಗೆಲ್ಲ ನೋಡಿರಲ್ಲ. ಅದನ್ನು ಅದನ್ನ ಇಟ್ಟಂಗಿ ಇಟ್ಟು ಇದನ್ನು ಮಾಡಿರಿ, ಅದಕ್ಕಿಂತ ಶ್ರೇಷ್ಠ ಯಾವುದೂ ಇಲ್ಲ ಅಂತಂದ್ರೆ. ಹಾಗಾಗಿ ಇಟ್ಟಂಗಿ ಒಳಗೆ ನಾವು ಒಲೆ ಮಾಡಿ ಈಗ ನಾವು ಹಾಲು ಉಕ್ಸಕ್ಕೆ ರೆಡಿ ಮಾಡೇನಿ ರೀ. ಈಗ ಹಾಲು ಹಾಕೀನಿ. ಮತ್ತು ಡೆಕೋರೇಷನ್ ಸ್ವಲ್ಪ ಇದು ಮಾಡಿರಿ, ಅದಕ್ಕೆಲ್ಲ ಹೂವು ಇಡಿರಿ ಅಂತಂದ್ರೆ ಅಜ್ಜರು. ಹಾಗಾಗಿ ನಾವು ಹೂವು ಒಳಗೆ ಸಿಂಪಲಾಗಿ ಡೆಕೋರೇಷನ್ ಮಾಡೀನಿ ರೀ. ಹಾಲು ಉಕ್ಸಕ್ಕೆ ತಯಾರಿ ನಡೆದೈತೆ ನೋಡಿರಿ ಈಗ ಇಷ್ಟ. ಹಾಲು ಉಗ್ಸಿದ್ರು ಸ್ನೇಹಿತರೆ. ಇದು ಅವತ್ತು ತಂದಿದ್ದಲ್ಲ, ಎಲ್ಲ ಹೊಸ ಪಾತ್ರೆ ಬೇಕಾಗಿತ್ತು ಅಂತ ಹೇಳಿದ್ರಲ್ಲ, ಅದನ್ನ ತೊಗೊಂಬಂದು ಹಾಲು ಉಗ್ಸಿದ್ವಿ ರೀ. ಅಂತೂ ಇಲ್ಲಿವರೆಗೆ ಅಂತೂ ಎಲ್ಲ ಏನು ನಮ್ಮ ಮನೆಯ ವಾಸ್ತು ಶಾಂತಿ ಪೂಜೆ ನಿರ್ವಿಘ್ನವಾಗಿ ಮಸ್ತಾಗಿ ಅಂದ್ರೆ ಮಸ್ತಾಗಿ ನಡೀತು ರೀ. ಹಂಗೆ ನೆಕ್ಸ್ಟ್ ಹಿಂದೆಲೆ ಅಲ್ಲೇ ಅಜ್ಜರು ಮತ್ತು ನೆಕ್ಸ್ಟ್ ಪೂಜೆಗೆಲ್ಲ ತಯಾರಿ ನಡ್ಸೇ ಬಿಟ್ರಿ. ಇದೆಲ್ಲ ಇಲ್ಲಿ ನವಗ್ರಹ ಪೂಜೆ ಸ್ನೇಹಿತರೆ. ಇಲ್ಲಿ ನೋಡಿರಿ, ಲಕ್ಷ್ಮಿಗೆ ನಾನು ಸೀರೆ ಉಡ್ಸ್ಬೇಕಂತೇಳಿ ಮೊದಲೇ ಹಿಂದಿನ ಮಧ್ಯಾಹ್ನನೇ ಪಿನ್ಸ್ ಎಲ್ಲ ಹಾಕಿ ರೆಡಿ ಮಾಡಿದ್ದೆ, ನಮ್ಮ ಸ್ಟೈಲಾಗ ಉಡಿಸ್ಬೇಕಂತೇಳಿ. ಅಂದ್ರೆ ದೀಪಾವಳಿಗೆಲ್ಲ ಉಡಿಸ್ತೀವಲ್ಲ ರೀ ಹಂಗೆ. ಆದ್ರೆ ನಾನು ಮನೆಗೆ ರೆಡಿ ಆಗಕ್ಕಂತ ಹೋದಾಕಿ ಬರೋದು ಲೇಟ್ ಆಗುತ್ತೆ ಅಂಥೇಳಿ ಅವ್ರ ಸ್ಟೈಲ್ ಒಳಗೆ ಅವ್ರ ರೀತಿ ಒಳಗೆ ಅವ್ರು ಸ್ವಾಮಿಗಳನ್ನು ನೀರಿಗೆ ಎಲ್ಲ ಮಾಡಿ ಲಕ್ಷ್ಮಿಗೆ ಸೀರೆ ಎಲ್ಲ ಉಡ್ಸೋಕೆ ರೆಡಿ ಮಾಡಿದ್ರಂತೆ. ಇವ್ರನ್ನ ಆಯ್ತು ಬಿಡಿರಿ ನೀವು ಉಡಿಸ್ರಿ, ಲೇಟ್ ಆಗುತ್ತೆ ಅಂಥೇಳಿ ಯಜಮಾನ್ರು ಹೇಳಿದ್ರಂತ. ಹಾಗಾಗಿ ಅವ್ರದ್ದೇ ಸ್ಟೈಲ್ ಒಳಗೆ ಅವರು ಲಕ್ಷ್ಮಿಗೆ ಸೀರೆ ಉಡ್ಸಿದ್ರು. ಆಮೇಲೆ ಅವರು ಇರಲಿ ನಿಧಾನಕ್ಕೆಲ್ಲ ಆಗಿ ಬರಲಿ ಅಂಥೇಳಿ ಅವರೇ ಅದು ಸೀರೆ ಡ್ರಾಪಿಂಗ್ ಎಲ್ಲ ನೀರಿಗೆಲ್ಲ ಮಾಡಿ ಉಡ್ಸಿದ್ರು ಸ್ನೇಹಿತರೆ. ಇಲ್ಲಿ ಕ್ಯಾಮ್ರಾಮ್ಯಾನ್ ಬಂದರೆ ಅಷ್ಟೊತ್ತಿಗೆ 7:15 7:20 ಆಗಿತ್ತೇನು ರೀ. ಈಗ ನಮ್ಮ
7 ಗಂಟೆ ಆಗಿತ್ತು. ಇದೆಲ್ಲ ಪೂಜೆ 7 ಗಂಟೆ ಒಳಗೆ ಮುಗ್ದಿತ್ತು ನಮ್ದು. 6:30 ಎಲ್ಲ ಪೂಜೆ ಮುಗ್ದಿತ್ತು.
ಇದಿಷ್ಟು ಆಗೋದ್ಲೇ ಅಷ್ಟಾಗೈತೆ ಟೈಮ. 5 ಗಂಟೆ ಮುಹೂರ್ತ, 5:30 ಅನ್ನತ್ಲೆ ಆಗಿ ಅದು ಒಳಗೆ ಬಂದೀವಿ ರೀ ನಾವು.
ಹ್ಞೂ ಹ್ಞೂ
ಗೃಹಪ್ರವೇಶ ಆಗಿತ್ತು. ಎಲ್ಲ ಮುಗಿಯೋಕೆ 7:15 7:20 ಆಯ್ತು ರೀ. ಇಲ್ಲಿ ಅಲ್ಲೇ ಮತ್ತು ನೆಕ್ಸ್ಟ್ ಮುಂದಿನ ಪೂಜೆಗೆ ರೆಡಿ ಮಾಡ್ಕೊಳಕತ್ತಿದ್ರು ಅಜ್ಜರು.
ಈ ಕಡೆ ಹೋಮ್ ಕೂಡ ಮತ್ತು ಈ ಕಡೆ ನವಗ್ರಹ ಪೂಜೆ ಮಾಡೋದಕ್ಕೆ ಹಾಲ್ ಇದ್ರ ಬೆಡ್ರೂಮಲ್ಲಿ ಅವ್ರು ರೆಡಿ ಮಾಡತ್ತಿದ್ರು. ಯಾಕಂದ್ರೆ ರಾತ್ರಿ ಬೆಡ್ರೂಮಲ್ಲಿ ರೆಡಿ ಮಾಡೋಕಂತ ಬಂದಿದ್ದರು ಅವರು. ಮನೆ ಸಣ್ಣದಿರೋದ್ರಿಂದ ಆ ಕಡೆ ಬಂದು ಹೆಂಗೆ ಒಳಗೋಗ್ಬೇಕಂತ ಸರಿ ಆಗಂಗಿಲ್ಲ ಅಂತ ಹೇಳಿ ಮಾಡಿರಲಿಲ್ಲ ರೀ. ಈಗ ಇವ್ರು ರೆಡಿಯಾಗಿ ಬರೋಕೆ ಟೈಮ್ ಕೊಟ್ಟರು. ಇವ್ರು ಶಿಲ್ಪ ರೆಡಿಯಾಗಿ ಬಂದ್ರಿ. ಅಷ್ಟರೊಳಗೆ ಅದನ್ನು ರಂಗೋಲಿ ಎಲ್ಲ ಹಾಕೋದಿರ್ತೈತಲ್ಲ ರೀ ನವಗ್ರಹ ಪೂಜೆ, ಅವರು ಒಳಗಡೆ ರೆಡಿ ಮಾಡತ್ತಿದ್ರು.
ಇಷ್ಟು ನಮ್ಮ ಕನಸಿನ ಮನೆಯ ವಾಸ್ತು ಶಾಂತಿ ಪೂಜೆ ಆಯಿತು ಸ್ನೇಹಿತರೆ. ಮುಂದಿನ ಭಾಗ ಎಲ್ಲ ನೆಕ್ಸ್ಟ್ ಪೂಜೆ ನಾಳೆ ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ ರೀ. ನಾಳೆ ಬರುತ್ತೆ ಲಾಗ್. ನೀವೆಲ್ಲ ಭಾಳ ಇಷ್ಟು ದಿನ ಪೇಷನ್ಸ್ ಇಟ್ಕೊಂಡು ಕಾದಿದ್ದಕ್ಕೆ ತುಂಬ ತುಂಬ thanks ಒಂದನೇದಾಗಿ ನಿಮಗೆ. Finally ನಾಳೆ ಗೃಹಪ್ರವೇಶದ ಲಾಗ್ ಬರುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಆಮೇಲೆ ಹೊಸ್ದಾಗಿ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ ಸ್ನೇಹಿತರೆ. ಇವು ಒಂದಿಷ್ಟು ಫೋಟೋಸ್ ನೋಡಿರಿ ಎಷ್ಟು ಚಂದ ಬಂದವು, ಲೈಫಲ್ಲೇ ಮರೆಯೋಕ್ಕಾಗದಿರೋ ಅಂಥ ಗಳಿಗೆ ಇದು ಮಾತ್ರ. Thanks for watching.